om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. om shanti. ವಾಣಿ ಡೇಟು 22-10-2025. ಪ್ರಾತಃ ಮುರಳಿ. ಶೀರ್ಷಿಕೆ: ಬಾಬಾ ಬಾಬಾ ಎಂದು ಹೇಳುತ್ತಾ ಸೇವೆ ಮಾಡು, ಬಾಣವು ನಾಟುವುದು. ಬಾಪ್ದಾದ ಶಿವತಂದೆಯ ಮಧುರ ಉಪದೇಶ. ಮುಖ್ಯ ಜ್ಞಾನ ರತ್ನಗಳು. ಭಾಷಣದಲ್ಲಿ ಬಾಬಾ ಬಾಬಾ ಎಂದೇ ಹೇಳಿ ತಂದೆಯ ಮಹಿಮೆಯನ್ನು ಮಾಡುತ್ತಾ ಸೇವೆ ಮಾಡಿದರೆ ಮಾತ್ರ ಬಾಣವು ನಾಟುವುದು. ಭಾರತವಾಸಿಗಳು ಮೂಲತಃ ಸರ್ವಗುಣ ಸಂಪನ್ನರು, ಸೋಲಾಕಲಾ ಸಂಪೂರ್ಣರು, ದೇವತೆಗಳು. ಆದರೆ ಕಾಮ ಕಟಾರಿ ನಡೆಸಿ ಪತಿತರಾದರು. ಶಿವತಂದೆಯು ಪತಿತ ಪಾವನ, ದುಃಖಹರ್ತ, ಸುಖಕರ್ತ. ಅವರು ಮಾತ್ರ ಮುಕ್ತಿ ಜೀವನ್ಮುಕ್ತಿದಾತ. ಶಿವತಂದೆಯು ಭಾರತದಲ್ಲಿ ಅವತರಿಸುತ್ತಾರೆ, ರಾಜಯೋಗವನ್ನು ಕಲಿಸಿ ಬರುತ್ತಾರೆ. ಮನ್ಮನಾಭವ ಎಂಬ ಮೊದಲ ಮಾತು ತಂದೆಯ ನೆನಪು ಮಾಡಿದರೆ ವಿಕರ್ಮ ವಿನಾಶವಾಗುತ್ತದೆ. ತಂದೆಯು ಕೇಳುತ್ತಾರೆ, ಮಕ್ಕಳೇ, ನೀವು ಪಾವನರಿಂದ ಪತಿತರಾದಿರಿ ಹೇಗೆ? ಆತ್ಮ ಪರಿಚಯದಿಂದ ವಿಚಾರಿಸಿ. ಭಾರತವೇ ಮೊದಲಿಗೆ ಶಿವಾಲಯ ಸ್ವರ್ಗವಾಗಿತ್ತು. ವಜ್ರ ವೈಡೂರ್ಯಗಳ ಮಹಲುಗಳಿದ್ದವು. ಇಂದಿನ ಭಾರತ ಸ್ಮಶಾನವಾಗಿದೆ. ಏಕೆಂದರೆ ಆತ್ಮಗಳು ಪತಿತರಾಗಿವೆ. ತಂದೆಯ ನೆನಪಿಲ್ಲದೆ ಭಾಷಣ ಫಲಕಾರಿಯಾಗುವುದಿಲ್ಲ, ಬಾಣ ನಾಟುವುದಿಲ್ಲ. ತಂದೆಯ ನೆನಪಿನಿಂದಲೇ ಯೋಗ ಬಲ ಸಿಗುತ್ತದೆ. ಆ ಬಲವೇ ವಿಶ್ವಾಧಿಪತ್ಯಕ್ಕೆ ಕಾರಣ. ಪತಿತ ಪಾವನಿ ಗಂಗೆಯಲ್ಲ, ನಿಜವಾದ ಪತಿತ ಪಾವನ ಶಿವತಂದೆ. ಶಿವತಂದೆ ಬ್ರಹ್ಮಾರಥದ ಮೂಲಕ ಮಾತನಾಡುತ್ತಾರೆ, ಅದನ್ನು ಅರಿತು ಹೇಳಬೇಕು. ಭಗವಂತನು ಒಬ್ಬನೇ, ಕೃಷ್ಣನು ಅಲ್ಲ. ಕೃಷ್ಣನ ಪೂಜ್ಯ, ಭಗವಂತ ಪೂಜಾರಿಗಳಿಲ್ಲ, ಪೂಜಿತ. ದೇಹಾಭಿಮಾನ ಬಿಟ್ಟು ಆತ್ಮಾಭಿಮಾನದಲ್ಲಿ ಬದುಕು. ದೇಹ ಸಹಿತ ಎಲ್ಲ ಬಂಧನಗಳಿಂದ ಬುದ್ಧಿಯೋಗ ತೆಗೆದು ಹಾಕಿರಿ. ಮಾಯೆ ಅಂದರೆ ಹಣದಲ್ಲಿನ ಮೋಹ, ಸಂಪತ್ತಲ್ಲ. ಗುರುಗಳಿಂದ ಮುಕ್ತಿ ಸಿಗುವುದಿಲ್ಲ. ಮುಕ್ತಿಧಾಮದ ದಾರಿ ಶಿವತಂದೆಯ ಬಳಿ ಮಾತ್ರ ಇದೆ. ತಂದೆಯು ಶ್ರೀ ತ್ರಿಮೂರ್ತಿಯ ರಚನೆ ಮಾಡುತ್ತಾರೆ, ಬ್ರಹ್ಮ ಮೂಲಕ ಸ್ಥಾಪನೆ. ದೇವಿ ದೇವತಾ ಧರ್ಮವೇ ಮೂಲ ಧರ್ಮ. ಇದು 5000 ವರ್ಷಗಳ ಚಕ್ರದಲ್ಲಿ ಮತ್ತೆ ಸ್ಥಾಪನೆಗೊಳ್ಳುತ್ತದೆ. ಕಾಮ ಕಟಾರಿ ನಡೆಸದವರು ವೈಷ್ಣವರು. ಅಹಿಂಸಾ ಪರಮೋ ಧರ್ಮ ತಂದೆಯು ಹೇಳುತ್ತಾರೆ ಎಂಬ ಮಾತು ನಿಮ್ಮ ಭಾಷಣದ ಬಲ. ಅದೇ ಶಕ್ತಿ ತುಂಬುತ್ತದೆ. ತಂದೆಯ ನೆನಪು ಇಲ್ಲದವರು ಇರುವೆ ತರಹ ಸೇವೆ ಮಾಡುತ್ತಾರೆ. ನೆನಪು ಇರುವವರು ನೊಣ ತರಹ ಶಕ್ತಿ ಬೀರುತ್ತಾರೆ. ಭಗವಂತ ತಂದೆ ಒಬ್ಬನೇ, ಸತ್ಯವೂ ಒಬ್ಬನೇ. ಸತ್ಯವಂತರಾಗಲು ಅವರ ಶ್ರೀಮತದಂತೆ ನಡೆಯಬೇಕು. ಅಹಂಕಾರ ಸೇವೆಯ ಅಡೆತಡೆ, ಅದನ್ನು ಬಿಟ್ಟು ವಿನಯದಿಂದ ಬಾಬಾ ಎಂದು ಹೇಳಿ ಸೇವೆಯಲ್ಲಿ ನಶೆಯಿಂದ ಭಾಷಣ ಮಾಡು. ಆಗ ಪ್ರಭಾವ ಬೀರುತ್ತದೆ. ನೆನಪಿನಿಂದ ಶಕ್ತಿಯು ಸಿಗುತ್ತದೆ. ಶಕ್ತಿ ಯೋಗದಿಂದ ಮಾತ್ರ ಸೃಷ್ಟಿ ಪರಿವರ್ತನೆ ಸಾಧ್ಯ. ಮುರಳಿಯ ಮುಖ್ಯ ಸಾರಾಂಶ. ಈ ದಿನದ ಮುರಳಿಯಲ್ಲಿ ಶಿವಬಾಬರವರು ಮಕ್ಕಳಿಗೆ ಸ್ಮರಿಸುತ್ತಾರೆ, ಮಕ್ಕಳೇ, ನೀವು ದೇವತೆಗಳಾಗಿದ್ದೀರಿ, ಪವಿತ್ರರಾಗಿದ್ದೀರಿ. ಆದರೆ ಕಾಮದ ಕಟಾರಿ ನಡೆಸಿ ಪತಿತರಾದಿರಿ. ಈಗ ಪುನಃ ನನ್ನ ನೆನಪಿನ ಮೂಲಕ ಪಾವನರಾಗಬೇಕು. ಭಾಷಣ ಮಾಡುವಾಗ ಅಥವಾ ಯಾರಿಗಾದರೂ ಜ್ಞಾನ ಹೇಳುವಾಗ ಬಾಬಾ ಬಾಬಾ ಎಂದು ಹೇಳುತ್ತಾ ತಿಳಿಸಬೇಕು. ಆಗ ನಿಜವಾದ ಶಕ್ತಿ ಯೋಗಬಲ ಬಾಣದಂತೆ ನಾಟುವುದು.
ತಂದೆಯ ನೆನಪು ಇಲ್ಲದೆ ಸೇವೆ ಮಾಡುವುದು ದೇಹಾಭಿಮಾನದಿಂದ, ಅದಕ್ಕೆ ಫಲವಿಲ್ಲ. ತಂದೆಯು ಮಾತ್ರ ಪತಿತ ಪಾವನ, ದುಃಖಹರ್ತ, ಸುಖಕರ್ತ. ಅವರು ಭಾರತದಲ್ಲಿಯೇ ಬರುತ್ತಾರೆ ಮತ್ತು ರಾಜಯೋಗವನ್ನು ಕಲಿಸುತ್ತಾರೆ. ಆತ್ಮಾಭಿಮಾನದಲ್ಲಿದ್ದು ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶವಾಗುತ್ತದೆ. ತಂದೆಯು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡು, ನಿನಗೆ ಸ್ವರ್ಗದ ಹಕ್ಕು ದೊರೆಯುತ್ತದೆ. ನೆನಪು, ಸೇವೆ, ಯಶಸ್ಸು. ಅಹಂಕಾರ ಇಲ್ಲದ, ಪರಚಿಂತನವಿಲ್ಲದೆ ಹೃದಯದಿಂದ ಬಾಬಾ ಬಾಬಾ ಎಂದು ಹೇಳುತ್ತಾ ಜೀವಿಸಬೇಕು. ಧಾರಣೆಗಾಗಿ ಮುಖ್ಯ ಸಾರ: ಪ್ರತಿ ಮಾತಿನಲ್ಲಿ ಬಾಬಾ ಹೆಸರನ್ನು ತೆಗೆದುಕೊಳ್ಳಿ. ನೆನಪಿನಲ್ಲಿದ್ದು ಸೇವೆ ಮಾಡಿದರೆ ಬಾಣವು ನಾಟುವುದು, ಫಲ ಸಿಗುವುದು. ದೇಹ ಮತ್ತು ಸಂಬಂಧಗಳಿಂದ ಬುದ್ಧಿಯೋಗ ತೆಗೆಯಿರಿ. ನಿಜವಾದ ಸತ್ಯ ವೈಷ್ಣವ ಅಹಿಂಸೆಯ ಮಾರ್ಗದಲ್ಲಿ ನಿರತರಾಗಿರಿ. ವರದಾನ: ಹಾಜಿ ಪಾಠದ ಮೂಲಕ ಸೇವೆಯಲ್ಲಿ ಮಹಾನ್ ಆಗುವಂತಹ ಸರ್ವರಿಂದ ಆಶೀರ್ವಾದ ಪಾತ್ರಭವ. ಪ್ರತಿಯ ಸೇವೆ ಖುಷಿಯಿಂದ, ಒಲವಿನಿಂದ ಮಾಡಿರಿ. ಎಲ್ಲರ ಆಶೀರ್ವಾದ ಪಡೆಯಿರಿ. ಆಶೀರ್ವಾದ ಇರುವಲ್ಲಿ ಪರಿಶ್ರಮ ಕಡಿಮೆ. ಆಶ್ರಯ ನೀಡಿ, ತಪ್ಪು ತೋರಿಸಿ ತಳ್ಳಬೇಡಿ. ಆಶೀರ್ವಾದ ತೆಗೆದುಕೊಳ್ಳುವವರು ಸ್ವತಃ ಮಹಾನ್ ಆಗುತ್ತಾರೆ. ಸ್ಲೋಗನ್: ಹಾರ್ಡ್ ವರ್ಕ್ ಜೊತೆಗೆ ತಮ್ಮ ಸ್ಥಿತಿಯನ್ನು ಶಕ್ತಿಶಾಲಿಗೊಳಿಸಿ. ಅವ್ಯಕ್ತ ಸೂಚನೆ: ಯೋಗದ ಶಕ್ತಿಯ ಪ್ರಯೋಗ ಮಾಡಿ. ಮನಸ್ಸು, ಸಂಸ್ಕಾರ ಮತ್ತು ತನುಗಳಲ್ಲಿ ಶುದ್ಧ ಸಂಕಲ್ಪಗಳ ಶಕ್ತಿಯನ್ನು ಅನುಭವಿಸಿ. ಇತರರನ್ನು ನೋಡಬೇಡಿ, ಮೊದಲು ನಾನು ಅನುಭವದಲ್ಲಿ ಮುಂದೆ ಬರಬೇಕು. ಇದೇ ವಿಶ್ವಕ್ಕೆ ಶಾಂತಿಯ ಶಕ್ತಿಯ ಪ್ರಭಾವ ಬೀರುವ ಮಾರ್ಗವಾಗಿದೆ. ನೀನು ಬಾಬಾ ಬಾಬಾ ಎಂದು ಹೇಳುತ್ತಾ ಬದುಕು ಮಾಡಿದರೆ ನಿನ್ನ ಮಾತುಗಳು ಬಾಣವಾಗುತ್ತವೆ. ಹೃದಯಗಳ ಮತ್ತು ನಿನ್ನ ಜೀವನವೇ ಬಾಬಾ ಮಹಿಮೆಯ ಭಾಷಣ ಆಗುತ್ತದೆ. Om shanti.